ನಮಸ್ಕಾರ Karnataka, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಬಂದಿದ್ದ ವಿಚಾರ ಏನಂದ್ರೆ, ಮತ್ತೆ ಎಲ್ಲಿಗೆ ಹೋಗ್ತಾ ಇರೋದು?
Drop. ಹಾಂ, ಜಂಬದ ಹಳ್ಳ.
ಎಲ್ಲಿಗೆ ಹೋಗ್ತಾ ಇರೋದು? ಜಂಬದಳ್ಳ,
ಹಳ್ಳ ಇಂಗ್ಲೀಷಲ್ಲಿ ಜಂಬದಾಲ್.
ಜಂಬದಾಲ್.
ಹ್ಞೂ.
ಬ್ರೋ ಮ್ಯಾಪ್ ಹಾಕೊಂಡು ನಿಧಾನಕ್ಕೆ ಬಾ ಹಿಂದೆ. ನಾನು ಅಲ್ಲಿ ಹೋಗ್ಬಿಟ್ಟು ಪೊಲೀಸರು ಇದ್ದಾರೆ, ಪೊಲೀಸವ್ರನ್ನ ಹತ್ತಿಸ್ಕೊಳಕ್ ಟ್ರೈ ಮಾಡ್ತೀನಿ. ಹತ್ತಿದ್ರೆ ಹತ್ತಿಸ್ಕೊಂಡು ಹೋಗ್ತೀನಿ. ಅದೇ ಮೂರು ಜನ ಆಗಲ್ಲ ಬ್ರೋ, ಒಬ್ರನ್ನ ಹತ್ತಿಸ್ಕೊಳ್ಳೋದು. ಮ್ಯಾಮ್ ಎಲ್ಲಿಗೆ ಡ್ರಾಪು?
ಇಲ್ಲ, ಮೂರ್ ಜನ ಇದ್ದೀವಿ.
ಅಲ್ಲ, ಒಬ್ಬೊಬ್ರು ಒಬ್ಬೊಬ್ರು ನನ್ನ ಗಾಡಿ ಹತ್ಕೊಂಡ್ ಬರ್ಬೋದಲ್ಲ ಅಂತ.
ನಿಮ್ ಬೇಡ. ಸರಿ ಇಲ್ಲ.
ಬೇಡವಾ? ಓಕೆ, ಅರ್ಧ ಬರಲಿಲ್ಲ, ಏನು ಮಾಡಲಿ? ಬಂದಿದ್ರೆ Drop ಆದ್ರೆ ಕೊಡ್ಬೋದಿತ್ತು ಪೊಲೀಸವ್ರಿಗೆ. ಅವ್ರು ನಮಗೋಸ್ಕರ ಕೆಲಸ ಮಾಡ್ತಾರಲ್ಲ, ಅವ್ರಿಗೂ ನಮ್ಮ ಕಡೆಯಿಂದ ಒಂದು ಸಣ್ಣ ಹೆಲ್ಪ್ ಮಾಡೋಣ ಅನ್ಕೊಂಡೆ, ಬಟ್ ಬೇಡ ಅಂದ್ರು. ಮೂರು ಜನ ಅವರಂತೆ. ಯಾವ್ದೋ ಗಾಡಿ ಬಂತು, ಹತ್ತಿಸ್ಕೊಂಡು ಹೋಯ್ತವ್ರೆ ಅನ್ಕೊಂತೀನಿ, ಗೊತ್ತಿಲ್ಲ. ಹಾ, ಹತ್ತಿಸ್ಕೊಂಡ್ರು. ಸೀತಾಪುರ ಕಾವಲು, ತುಗ್ಲಾಪುರ ಗೇಟು. ಇಲ್ಲಿಂದ ರಿಸರ್ವ್ಗೆ 5 ಕಿಲೋಮೀಟರ್ 6 ಕಿಲೋಮೀಟರ್ ಇದೆ. ಅಂತ ಹೋಗ್ಬೇಕು. ಪೊಲೀಸರಿಗೆ ಕರ್ದೆ ಬ್ರೋ, ಬರಲ್ಲ ಅಂದ್ರು. ನಿಮ್ದು ದೊಡ್ಡ ಗಾಡಿ ಹೆಂಗೆಂಗ ಓಡಿಸ್ತೀರಾ ಬೇಡ ಅಂತಂದ್ರು ಬ್ರೋ. ಹೇಗಾಯ್ತು? ಅದ್ರಲ್ಲ ಮೂರ್ ಜನ ಇದ್ದಾರೆ, ಒಬ್ರನ್ನೊಬ್ರು ಬಿಟ್ಟು ಬರಕ್ ರೆಡಿ ಇಲ್ಲ, ಬರಲ್ಲ ಅಂದ್ರು. ಒಂದ್ಸರಿ ಆಯ್ತು. ಈ Jambadahalla Reservoir Tarikere, Ajjampura ಆ ಸೈಡ್ನವ್ರಿಗೆ ಒಂಥರ ಜೀವ ಜಲ ಇದ್ದಂಗೆ. ಗೊಡವೆ ಡ್ಯಾಮಿಂದ ಬಂದಿದ್ ನೀರೇನಿದೆ ಅದನ್ನ ಅರ್ಧ ಬಿಟ್ರೆ ಎಲ್ಲ ಫುಲ್ ಒಂದೇ ಸಲ ಹೋಗ್ಬಿಡುತ್ತಲ್ಲ. ಸೊ ಅದಕ್ಕೆ ಮಧ್ಯದಲ್ಲಿ ಇನ್ನೊಂದು ಸಣ್ಣದೊಂದು ರಿಸರ್ವ್ ತರ ಮಾಡ್ಕೊಂಡವ್ರೆ, ಅದು Jambadahalla Reservoir. Because ಒಂದೇ ಸಲ ನೀರು ಹೋಗ್ಬಿಟ್ರೆ ಅದು ಪೋಲ್ ಆಗ್ಬಿಡುತ್ತಲ್ಲ, ಒಂದ್ ಕಡೆ ತಡೆ ಹಿಡಿದ್ರೆ ಅದು ಬೇಕಾದ ಟೈಮಲ್ಲಿ ಯೂಸ್ ಮಾಡ್ಕೊಬೋದು. ಸೊ ಅದಕ್ಕೋಸ್ಕರ ಹಂಗ್ ಮಾಡ್ತಾವ್ರೆ. ಸೊ ಆ ಪ್ಲೇಸಿಗೆ ಹೋಗ್ತಾ ಇದೀವಿ. ನಮ್ಮೂರಿಂದ 30 ಕಿಲೋಮೀಟರ್ ಅಷ್ಟೇ. ನನ್ಗೆ ಇಷ್ಟು ವರ್ಷ ಗೊತ್ತೇ ಇಲ್ಲ ಅದು. ನನಗೆ ನಿನ್ನೆ ನಮ್ಮ ಹುಡುಗ ಮಚ್ಚ ಇಲ್ಲೊಂದು ಪ್ಲೇಸ್ ಇದೆ ಬಾಯಲ್ಲಿ ತೋರಿಸ್ತೀನಿ ಅಂತ ಅನ್ಕೊಂಡು ನೈಟ್ ಮೆಸೇಜ್ ಹಾಕ್ದ. ಸೊ ಬೆಳಗ್ಗೆ ಎದ್ದು ಬರ್ತಾ ಇದ್ದೀವಿ. ಅಂದ್ರೆ ನಮ್ಮೂರ್ ಸುತ್ತಮುತ್ತನೇ ನಮ್ಗೆ ಗೊತ್ತಿಲ್ದಲೇ ಇರೋಂಥ 1000 ಪ್ಲೇಸ್ಗಳಿರುತ್ತೆ ಗುರು. ನಾವು ಅದನ್ನೇ ನೋಡ್ಕೊಂಡಿರಲ್ಲ, ಸುಮ್ಮನೆ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಹೋಗ್ತೀವಿ. ನೋಡಿ ಅಡಿಕೆ ತೋಟದ ಮಧ್ಯೆ ಬೆಳಗ್ಗೆ ಮಾರ್ನಿಂಗು ಎಂತ ವೈಬ್ ಹೇಳಿ, ಕ್ರೇಜಿಯಾಗಿದೆ ಮಾತ್ರ ಆ ಚಳಿಗೂ. ಸಖತ್ ಒಂಥರ. ಎನ್ಫೀಲ್ಡ್ ಗಾಡಿಲಿ ಬೆಂಡ್ ಹೊಡಿಯಕ್ಕಾಗಲ್ಲ, ಬೆಂಡ್ ಹೊಡಿಯಕ್ಕಾಗಲ್ಲ ಅಂತಾರೆ. ಅದೇ ಸಣ್ಣ ಮಕ್ಳಿಗೆಲ್ಲ ಆಗಲ್ಲ ಮತ್ತೆ. ಅದನ್ನ ಹಿಡ್ಕೊಳಕ್ಕೂ ಒಂದು ಬೇಕು, ಏನೋ ಅಂತಾರಲ್ಲ.
ಮ್ಯಾಪ್ ಹಾಕಿದ್ದೀರಲ್ಲ, ಸೊ ಮುಂದೆ ಹೊಡಿ ಅಂತ. ಬ್ರೋ, ಮ್ಯಾಪ್ ಸುಳ್ಳು ಹೇಳ್ತಾ ಇದೀಯಾ? ಈ ಕಡೆ ಹೋಗಲ್ವಾ? ಬ್ಯಾಕ್ ವಾಟರ್ ತಾನೇ ಇದು? ಬ್ಯಾಕ್ ವಾಟ್ರಿಗೆ ಹೋಗುತ್ತಾ ಇದು? ಇದು ಮತ್ತೆ ಈ ರೋಡಲ್ಲಿ ಹೋಗುತ್ತೆ. <laughs> ಬೇಡ ಹಂಗಾದ್ರೆ, ಬೇಡ ಬಿಡಿ. ನೀವು ಹೇಳ್ತೀರಾ ಅಂದ್ರೆ ಹಿಂಗೆ ಹೋಗ್ತೀನಿ.
ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ರೆ ಸರ್ವಜ್ಞ ಸತ್ತಿಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ, ಬೇಡ, ಹಿಂಗೆ ಹೋಗ್ತೀನಿ. <laughs> ಓಕೆ ಓಕೆ. ಓ, ನಕ್ಕನ್ ಕ್ರೇಜಿ ಆಫ್ ರೋಡ್ ಅನ್ಸುತ್ತೆ ಗುರು. ನಕ್ಕನ್ ಸೈಕಲ್. ಓ ನೈಸ್. ಓ ನೋ, ನಕ್ಕನ್. ಓ, ಇಲ್ಲಿಗೆ ಎಂಡ್ ಆಗಿದೆ. ಡೆಡ್ ಎಂಡಿಗೆ ಬಂದ್ವಾ? ಮೇ ಬಿ ಆ ಕಡೆ ಹೋಗ್ಬಿಟ್ಟು ಬರ್ಬೇಕು. ಅಲ್ಲಿದೆ, ಅಲ್ಲಿದೆ ಬ್ರಿಡ್ಜು. ಡೆಡ್ ಎಂಡ್ ಆ ಕಡೆ ಬ್ರಿಡ್ಜ್ ಅಲ್ಲಿದೆ, ಬಾ, ಆ ಕಡೆಯಿಂದ ಹೋಗ್ಬೇಕು. ಸೈಕಲ್ ಗುರು, ನಮ್ಮೂರಲ್ಲೇ ಇಂಥವೆಲ್ಲ ಇದೆ, ಬಟ್ ಇಲ್ಲಿ ನಮ್ಗೆ ಗೊತ್ತಿಲ್ಲಲ್ಲ ಗುರು, ನಾ ಎಲ್ಲೆಲ್ಲ ಹೋಯ್ತಾ ಇದ್ವಲ್ಲ. ವಾವ್, ನೈಸ್ ಸೈಕಲ್ ಗುರು. ಅಯ್ಯೋ, ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ವ್ಯೂ ನೋಡ್ತಾ ಇದ್ದೀರಲ್ಲ, ಸೈಕಾಗಿದೆ. ಸಾಕಲ್ಲ ಗುರು, ಇನ್ನೇನ್ ಬೇಕು ಹೇಳಿ? ಇನ್ನೇನು ಬೇಕಾಗಿಲ್ಲ. ಗಾಡಿ ಹೋಗುತ್ತಾ ಅಲ್ಲಿಗೆ? ಗಾಡಿ ಹೋಗೋದಾದ್ರೆ ಮಜಾ ಅನ್ಕೊಳ್ಳಿ. I think ಹೋಗಲ್ಲ. ಬೇಡ ಬೇಡ, ರಿಸ್ಕ್ ಎಲ್ಲ ತಗೊಳ್ಳೋದೇ ಬೇಡ, ನಡ್ಕೊಂಡೇ ಹೋಗೋಣ. ಏನಂತೀರ?
ಅಲ್ಲಿ ಕೆಳಗಡೆ ಇದಾನ?
ಇಲ್ಲ, ಇಲ್ಲಿಂದ ಹೋಗೋಣ ಬನ್ನಿ.
ಹಾ, ಬೈಕ್ ಹೋಗುತ್ತೆ ಅಲ್ಲಿಗೆ.
ಎಲ್ಲಿಗೆ?
ಆ ನೀರ್ ಪಕ್ಕದಲ್ಲಿ ನಿಂತ್ಕೊಳ್ಳೋದು ಬೈಕು. ಈ ಏರಿ ಇದೆಯಲ್ಲ, ಅಲ್ಲ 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 ಅಲ್ಲ, ನಿನಗೆ ಆ ನೀರ್ ಹರಿಯೋದಿತ್ತು ಗೊತ್ತಾ?
ಅಲ್ಲಿಂದ ಹೋಗ್ಬೋದಾ ಅಂತ. ಹ್ಮ್,
ಆ ನೀರ್ ಹರಿಯೋದು ಮುಂದೆ ಹರಿಯುತ್ತೆ, ಬೈಕ್ ಇಲ್ಲಿ ತನಕ ನಿಂತ್ಕೊಳ್ಳುತ್ತೆ.
ಹೌದಾ?
ಈ ಕಡೆ ಇರ್ಬೇಕು ಮೇ ಬಿ.
ಗೊತ್ತಿಲ್ಲ, ನೋಡೋಣ ತಡಿ, ಮುಂದೆ ಹೋಗೋಣ.
ಆ ಒಂದು, ಆ ಎರಡು, ಆ ಮೂರು.
ಓ ಓ, ಕ್ರೇಜಿ. ಅಯ್ಯೋ, ಇದೆ ಇದೆ, ಅಲ್ಲಿ ಮುಂದೆ ಇದೆ ಕಣೋ. Tarikere ಫ್ರೆಂಡ್ಸ್ ಅವ್ರು ಹೇಳ್ಬೇಕು ಅಂತೆಲ್ಲ ಅವ್ರಿಗೆ ಗೊತ್ತು ಹೆಂಗ ಕಣಲ್ಲಿ. ಪಾಪ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ ಈ ವಿಚಾರ. ಸೈಕಾಗಿದೆ ಮಾತ್ರ. ಹೆಲ್ಮೆಟ್ ಅಲ್ಲೇ ಇರ್ಲಿ ಅಲ್ಲ, ಯಾರು ಎತ್ಕೊಂತಾರೆ ಇಲ್ಲಿ? ಯಾರು ಇಲ್ವೇ ಇಲ್ಲಲ್ಲ ಬಾ. ಬ್ರೋ ನಮ್ಮೂರ್ನವ್ರು ಹಂಗೆಲ್ಲ ಏನ್ ಮಾಡಲ್ಲ ಅನ್ಕೊಂತೀನಿ ಬಾ. ಹಂಗ ಅಂದ್ರು ಕ್ರೇಜಿ ಆಗೈತೆ ಮಾತ್ರ.
ಆ ಕಡೆ ಈ ಕಡೆ ಸೈಡ್ ನೋಡು.
ಹ್ಞೂ, ಮತ್ತೆ ಜಾರ್ಕೊಂಡು ಹೋಗಿದ್ರೆ
ಈಸಿಯಾಗಿ ಹೋಗ್ಬಿಡ್ತೀವಿ ಆಮೇಲೆ.
ಅಲ್ಲ, ನನಗೆ ಈಜು ಹೊಡ್ಯಕ್ ಬರತ್ ಗುರು.
ಅಯ್ಯೋ ಅಪ್ಪ, ಇಲ್ಲ ಆಡ.
ನೀರಿನ ಫೋರ್ಸ್ ಏನಿಲ್ಲ ಕಣ ಅಷ್ಟು.
ಅಲ್ಲ, ಹತ್ತಕ್ಕೆಲ್ಲ ಜಾಗ ಇಲ್ವಲ್ಲ ಬಿದ್ರು.
ಮುಂದೆ ಮುಂದೆ ಇದೆಯಲ್ಲ ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಬಾಯ್ಸ್ ಬಂದ್ರು ಒಂದಿಬ್ರು ಆ ಕಡೆ. ಅಲ್ಲಿ ಹತ್ತಕ್ ಜಾಗ ಇದೆ.
ಸ್ಟೆಪ್ಸ್ ಥರ ಮಾಡಿರ್ತಾರೆ.
ಹಾ, ಆ ಕಡೆ ಹೋಗೋಣ, ಈ ಕಡೆನೇ ಹೋಗೋಣ. ಆ ಕಡೆ ಹೋಗೋಣ, ಈ ಕಡೆನೇ ಹೋಗೋಣ. ಸೇಫಾಗಿ ಆ ಕಡೆಯಿಂದ ಹೋಗೋಣ. ಇಲ್ಲಿಂದ ಅಲ್ಲಿಗೆ ಹೋಗೋದೇ ಟಾಸ್ಕು. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗೋಣ. ಹೋಗೇ ಬಿಟ್ಟ ಬ್ರಾ.
ಆ ಒಂದು, ಆ ಎರಡು, ಆ ಮೂರು.
ಇದೊಳ್ಳೆ ಬಿಗ್ ಬಾಸ್ ಟಾಸ್ಕ್ ಆದಂಗೆ ಆಗಿದೆ. ಏ ಅಪ್ಪ ಅಪ್ಪ, ಓ ಬ್ರೋ, ಇಲ್ಲಿ ನೀರ್ ಕಮ್ಮಿ ಹರಿತಾ ಇದೆ ಕಣೋ.
ನೀರು ನಿಜ ಇದೆಲ್ಲ ಸಾವಾಯ್ತು.
ಲೋ, ಇವರೆಲ್ಲ ಎಷ್ಟು ಪುಣ್ಯ ಮಾಡೋರಲ್ಲಿ.
ಅಲ್ಲಿ ನೋಡು, ಅಡಿಕೆ ತೋಟ ಎಷ್ಟು ಗ್ರೀನ್ ಆಗಿದೆ.
ಆ ಅಡಿಕೆ ತೋಟ ಎಷ್ಟು ಗ್ರೀನ್ ಆಗಿದೆ ಗುರು. ಎಲ್ಲಿ ತನಕ ಇದೆ ನೋಡಿ ಇಲ್ಲಿ. ಏನ್ ಪುಣ್ಯ ಮಾಡೋರು ಇವರೆಲ್ಲ ಅಲ್ಲಿ. ಅಯ್ಯಪ್ಪ,
ಪಕ್ಕದಲ್ಲೇ ಚಾನಲ್.
ಹ್ಞೂ, ಪಕ್ಕದಲ್ಲೇ ಎಲ್ಲ ತೋಟದೊಳಗೆ ಹರಿತಾ ಇರೋದು. ಕ್ರೇಜಿ. ಎಷ್ಟು ಉದ್ದ ಇದೆ ನೋಡ್ರಿ ಇದು.
ಬೈಕೆ ಓಡಿಸ್ಬೋದ ಅಂತ ಇದ್ದ ಮೇಲಲ್ಲ.
ಬೈಕ್ ಬರುತ್ತೆ ಬ್ರೋ ಇದ್ರ ಮೇಲೆ.
ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ರೆ ಸರ್ವಜ್ಞ ಸತ್ತಿಲ್ಲ ಅನ್ಸುತ್ತೆ.
ಇದು
ಇಲ್ಲೇ ಕೂರದ.
ಅಲ್ಲೇ ಹೋಗ್ಕೊಳೋಣ, ಇಲ್ಲ ಮುಂದಕ್ಕೆ ಹೋಗೋಣ.
ಭದ್ರಾ ಡ್ಯಾಮ್ ಅನ್ಸುತ್ತಲ್ಲ.
ಬರುತ್ತಲ್ವ?
ಭದ್ರಾ ಡ್ಯಾಮಿಂದ ರಿಸರ್ವರ್ ಇದು. ಅಲ್ಲಿಂದ ಬಂದಿದ್ದ ನೀರ್ನ ಈ ಕಡೆ Tarikere ಸೈಡ್ಗೆಲ್ಲ ಸಪ್ಲೈ ಮಾಡಕ್ಕೆ.
ನೋಡು, ಎಂತ ಅದೃಷ್ಟ ಸಿಕ್ಕೊಂಡು.
ಅಲ್ಲಿ ನೋಡಿ ಇಲ್ಲಿ, ಅಪ್ಪ ಅಪ್ಪ ಅಪ್ಪ, ಎಂತ ದೊಡ್ಡ ಹೋಲ್ ಮಾಡ್ಕೊಂಡವ್ರೆ ಬ್ರೋ ನೀರಿಗೆ.
ನೋಡು ಹೆಂಗ್ ಹಾಕೋನೆ ತೋಟ ಅಡಿಕೆನ.
ಎಷ್ಟು ನೀಟಾಗಿ.
ಯಪ್ಪ.
ಬರೀ ಅಡಿಕೆನೇ ಇದೆ ಕಣ.
ಇಲ್ಲಿ ನೋಡಿ, ಕಣ್ಣಿಗೆ ಕಾಣೋ ತನಕನೂ ಗ್ರೀನ್ ಇದೆಯಲ್ಲ ಬ್ರೋ.
ಕಬ್ಳಿಸ್ಕೊಂಡು ಯಾರು ನೋಡಲ್ಲಿ.
ಹ್ಞೂ, ನೋಡಿ, ಫಾರೆಸ್ಟ್ನ ಒತ್ತುವರಿ ಮಾಡ್ಕೊಂಡು ಹಬ್ಬ ಮಾಡೋರೆ.
ಅವನಿಗೆ ಹೋಗ್ತಿದ್ದ ದಾರಿ ಬಗ್ಗೆ ಗೊತ್ತಿರಲಿಲ್ಲ, ತಲುಪೋ ಜಾಗದ ಬಗ್ಗೆ ಗೊತ್ತಿರಲಿಲ್ಲ.
ಇದೇ ಸ್ವರ್ಗ, ಇದೇ ಪ್ರೀತಿ, ಇದೇ ಖುಷಿ. ನಿನ್ನಿಂದ, ನಿನ್ನಿಂದ.